ಹುಡುಗಿ. ನಾನಿವತ್ತು ಬೆಂಗಳೂರಿಗೆ ಹೊರಟಿದ್ದೀನಿ. ಹೊರಡೋಕ್ಕಿಂತ ಮುಂಚೆ ನಾನು ಚಹಾ ಮತ್ತು ಮಂಡಕ್ಕಿ ತಿಂತಾಯಿದ್ದೀನಿ. ಚಹಾ ನಾವು ಹಾಲು ಯೂಸ್ ಮಾಡಲ್ಲ, ಡಿಕಾಷನ್ ಕುಡಿತೀವಿ. ಸೊ ನಾನು ಹೊರಟೆ. ನನ್ನನ್ನು ಬಸ್ ಹತ್ಸೋಕ್ಕೆ ಅಮ್ಮ ಮತ್ತು ತಂಗಿ ಬಂದರು ನನ್ನ ಜೊತೆ. ಮಳೆ ಅಂತೂ ಕಮ್ಮಿ ಆಗಿತ್ತು. ಸೊ ಸೇಫ್ಟಿಗೆ ಛತ್ರಿ ಹಿಡ್ಕೊಂಡು ಹೊರಟ್ವಿ. ಅಮ್ಮ ನನ್ನ ಬ್ಯಾಗ್ ಹಾಕ್ಕೊಂಡಿದ್ಲು. ಇದು ನಾವಿರೋ ಕೇರಿ, ಇದು ನಮ್ಮ ಕಾಲೋನಿಯ ಅಂಗನವಾಡಿ. ಸೊ ಅಲ್ಲಿ ನೀಲಿ ಕಲರ್ ಶೀಟ್ ಇರೋದು ಅದು ಬಾಯ್ಸ್ ಹಾಸ್ಟೆಲ್ಲು. ಸೊ ಅಲ್ಲಿ ದೂರದಲ್ಲಿ ಒಂದು ಮನೆ ಕಾಣ್ತಿದೆಯಲ್ಲ, ಅಲ್ಲಿ ನಮ್ಮದು ಬಸ್ ಸ್ಟಾಪು. ಸೊ ನಮ್ಮ ಮನೆಗೆ ಹತ್ತಿರ ಆಗುತ್ತೆ, ಒಂದು ಟೂ ಮಿನಿಟ್ಸ್ ವಾಕು. ಹಾಗೆ ನಾನು, ಅಮ್ಮ, ತಂಗಿ ಮಾತಾಡ್ಕೊಂಡು ಹೊರಟ್ವಿ. ನನಗೆ ಒಳಗ ಒಳಗೊಳಗೇ ಬೇಜಾರಾಗ್ತಾ ಇತ್ತು ಹೋಗೋಕ್ಕೆ, ಬಟ್ ನಾನು ತೋರಿಸ್ಕೊತಾ ಇರಲಿಲ್ಲ. ನೋಡಿ, ಇಲ್ಲಿ ನಂದು ಮೂರು ಜನ ಫ್ರೆಂಡ್ಸ್ ಇದ್ದಾರೆ. ಅವ್ರೇನಂದರೆ ನಾನು ಅಂಗಡಿಗೆ ಹೋಗಿ ಬರುವಾಗೆಲ್ಲ ತಿಂಡಿ ತಂದುಬಿಟ್ಟು ಹಾಕಿ ಬರ್ತಿದ್ದೆ. ಸೊ ನೆನ್ಪಿಟ್ಕೊಂಡು ಅವನು ಓಡಿ ಬರ್ತಾ ಇದ್ದಾನೆ.
मेरे को ऐसा दिख रहा हम तीनों कैसे एग्जाम का स्क्रिप्ट प्रिपेयर कर रहे हैं एक दूसरे कॉल पे, मैं एक कॉल पे, तीनों तीनों टर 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 सुना
ಇಲ್ಲಿ ನಾವು ಬಸ್ ಹತ್ತೋದು.
और
ಬಸ್ ಸ್ಟಾ ಬಸ್ ಸ್ಟ್ಯಾಂಡಿಗೇನು ನಾವು ಹೋಗಲ್ಲ, ದೂರ ಆಗುತ್ತೆ ಅಂತ ಹೇಳಿ ಇಲ್ಲಿ ಸ್ಟಾಪ್ ಕೊಡ್ತಾರೆ, ಇಲ್ಲೇ ಬಸ್ ಹತ್ಕೊಂಡ್ಬಿಡ್ತೀವಿ.
हाँ, एग्जाम के टाइम जो ग्रुप स्टडी करते थे ना, वैसे दिख रहा मेरे को।
ಇದು ಸಾಗರ ರೂಟು. ಈ ಕಡೆ ಇದು ಶಿರಾಳಕೊಪ್ಪ ಮತ್ತು ಶಿಕಾರಿಪುರ ಹೋಗೋ ಸೈಡು. ಸೊ ನಾವು ವೇಟ್ ಮಾಡ್ತಾ ಇದ್ದೀವಿ, ಬಸ್ ಇನ್ನೂ ಬಂದಿಲ್ಲ. ಬಸ್ ಬರೋಕ್ಕೆ ಇನ್ನೂ ಅರ್ಧ ಗಂಟೆ ಟೈಮ್ ಇದೆ. ಮಳೆ ಸ್ಟಾರ್ಟ್ ಆಯಿತು ಲೈಟಾಗಿ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ. ಬಸ್ ಬರ್ತಾ ಇಲ್ಲ. ಅಮ್ಮ ನಾನು ನಿಂತಿದ್ದೀವಿ ಮಾತಾಡ್ತಾ.
उधर जाओ, ग्रुप के ऊपर क्लिक करो, साइड में जाके कौन सी दिक्कत तुम्हारी?
ಅಂದೆ ಸಾಗರ ಬಂದು ಬಸ್ ಇಳ್ಕೊಂಡು ಹಾಗೆ ನಾನು ರೈಲ್ವೆ ಸ್ಟೇಷನಿಗೆ ಹೋಗೋ ದಾರೀಲಿ ಶಾರದಾಂಬ ಟೆಂಪಲ್ ಇತ್ತು. ಹಾಗೆ ನಾನು ಆ ಟೆಂಪಲ್ಲಿಗೆ ಬಂದೆ. ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಟೆಂಪಲಲ್ಲೇ ವೇಟ್ ಮಾಡಿದೆ. ಯಾಕೆಂದರೆ ಮಳೆ ಬರ್ತಿತ್ತು, ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಹೋಗೋಣ ಅಂತ. ಇದು ಶಾರದಾಂಬ ಟೆಂಪಲ್ಲು, ತುಂಬ ಚೆನ್ನಾಗಿದೆ. ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಮಳೆ ಬಂದಿತ್ತು. ನಾನು ಹೊರಟೆ. ಹಾಫ್ ಆ್ಯನ್ ಅವರ್ ಟೆಂಪಲಲ್ಲಿ ಇದ್ಬಿಟ್ಟು ಮತ್ತೆ ನಾನು ರೈಲ್ವೆ ಸ್ಟೇಷನ್ನಿಗೆ ಹೊರಟೆ. ಅಷ್ಟೊಂದು ಜನ ಎಲ್ಲ ಏನಿರಲಿಲ್ಲ, ಕಮ್ಮಿ ಜನ ಇದ್ದರು. Because ಇನ್ನೂ ಟ್ರೈನ್ ಬರೋಕ್ಕೆ ತುಂಬ ಟೈಮ್ ಇತ್ತು. ಸೊ ಹಾಗೆ ಹೊರಟೆ ಒಬ್ಬಳೇ. ಬ್ಯಾಗ್ ಭಾರ ಇತ್ತು. ಅಮ್ಮ ಕೊಟ್ಟಿರೋ ಅನ್ ಅದು ಇದು ತಿಂಡಿ, ಉಂಡೆಗಳು, ಮಂಡಕ್ಕಿ, ಬಟ್ಟೆಗಳೆಲ್ಲ ಇತ್ತು, ಭಾರ ಆಗ್ತಿತ್ತು. ಹಾಗೆ ನಡ್ಕೊಂಡು ಹೊರಟೆ. ಇಲ್ಲಿ ರೈಲ್ವೆ ಸ್ಟೇಷನ್ನಿಗೆ ಬಂದರೆ ಪವರ್ ಬೇರೆ ಇಲ್ಲ, ಕತ್ಲಾಗ್ಬಿಟ್ಟಿದೆ. ಒಬ್ಬರು ಜನ ಕೂಡ ಇಲ್ಲ. ನನ್ನ ಪುಣ್ಯಕ್ಕೆ ಇಲ್ಲಿ ಯಾರೋ ಅಜ್ಜ ಅಜ್ಜಿ ಇದ್ದಾರೆ.
हाँ।
ಭಯ ಆಗ್ತಿದೆ ಸ್ವಲ್ಪ, ಯಾಕೆಂದರೆ ಜಾಸ್ತಿ ಜನ ಇಲ್ಲ. ರೈಲ್ವೆ ಸ್ಟೇಷನಲ್ಲೆಲ್ಲ ಅಷ್ಟೊಂದು ಸೇಫ್ಟಿ ಇರೋದಿಲ್ಲ. ಅದರಲ್ಲೂ ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದ್ದಿದ್ದರಿಂದ ಅಲ್ಲಿ ಮೇನ್ ಡೋರ್ನ ಲಾಕ್ ಮಾಡಿಬಿಟ್ಟಿದ್ರು.
होटल में चेंज करने में चेंज करो, मैं नहीं
ಸೊ ನಾನು ಸುತ್ತರ್ಕೊಂಬರ್ತಾ ಇದ್ದೀನಿ.
ஆக்சுவலி கேபி இப்பவுமே ஓனர் கால் பண்ணி சொன்னான்னா, இந்த ப்ராப்ளம்லா ஆச்சுல்ல, ஏ அவங்க
ಫುಲ್ ಕತ್ತಲು ಆಗಿತ್ತು.
मेरी चाइनीज
நீ உன்கிட்ட நாங்க கேட்டோம் பாத்தியா, கௌசி நீ வந்துருடி அப்படின்னு சொல்லி பென்னி அண்ணாலாம் வர டைம்ல.
ಇಲ್ಲಿ ಯಾರೋ ಇದ್ದಾರೆ, ಸ್ವಲ್ಪ ಜನ ಮಾತ್ರ ಇದ್ದಾರೆ, ತುಂಬ ಜನಗಳಿಲ್ಲ.
அந்த டைம்ல நானே கேபி அந்த வீட்ல ரெண்டு பேர் மட்டும்தான் இருக்கோம்.
अक्टूबर में जैसे ही मैं एडमिशन लेती हूँ ना आलिम कॉलेज में, सब सब डिलीट मारता मेरे ना स्नैप रखती ना इंस्टा रखती, प्रॉपर चीज़ों को फॉलो करना।
அவங்க எங்களுக்கே தெரியாம ஓனருக்கு கால் பண்ணி நாங்க காலி பண்ணிட்டோம் அப்படின்னு சொல்லிட்டு இருக்காங்க. ஓனர் சொல்றாரு, நாங்க கா நாங்க கால் பண்ணி அந்த மாதிரி போ போறோம் அப்படின்னு
ನಮ್ಮ ಮಲೆನಾಡು ಸೈಡಂತೂ ತುಂಬ
ऐसा बंदा मिला नहीं
சொல்லிட்டு ஒரு டைம் கால்
ಮಳೆಯಪ್ಪ.
एटलीस्ट मेरे को, एटलीस्ट मैं कुछ अच्छा
பண்ணும்போது ஓனர் சொல்றாரு, அவங்க ரெண்டு பேர் காலி பண்றேன்னு என்கிட்ட ஆல்ரெடி
ಎಷ್ಟು ಮಳೆ ಅಂದರೆ
जो मेरी आखिरत में काम आए।
சொல்லிட்டாங்களே, அதுக்கு தான் நான் ரெண்ட் ஏத்துனேன்றாரு அவரு.
हम्म।
ನೋಡಿ, ಇದು ನಮ್ಮ ರೈಲ್ವೆ ಸ್ಟೇಷನ್.
ஃபிஃப்டீன் ஃபிஃப்டீன் கே இருந்துச்சு ரெண்ட்டு.
क्या मालूम अल्लाह ताला
ಜನ ಯಾರೂ ಇಲ್ಲ.
அவங்க காலி பண்ணாங்கன்னு ஓனருக்கு கால் பண்ணி சொல்லியிருக்காங்க, நாங்க காலி பண்ணிட்டோம் அப்படின்னு சொல்லி.
हम्म।
உடனே அவரு ரெண்ட் ஏத்துனாரு தெரியுமா, சிக்ஸ்டீன் பாயிண்ட் ஃபைவ்னு
अब तो एक हाथ में
ಸೊ ನಾನು
சொல்லி ஆயிரத்தி ஐநூறுபா.
एक हाथ बाहर निकला है।
ಇವಾಗ ನೈನ್ ಟ್ವೆಂಟಿವರೆಗೂ ವೇಟ್ ಮಾಡಬೇಕು.
நீ நீ வரதுக்கு முன்னாடி.
ಇವಾಗ ಟೈಮು ಎಷ್ಟಾಗಿದೆ? ಸೆವೆನ್ ಟ್ವೆಂಟಿ ಹಿಂಗಾಗಿದೆ.
அந்த டைம்ல நாங்க எப்படி சஃபர் ஆயிருப்போம். அவங்க இப்போதைக்கு அதை மட்டும்
ऑफिस
ಬಂದು ಕೂತ್ಕೊಂಡೆ, ಬ್ಯಾಗೆಲ್ಲ ಇಳಿಸಿಟ್ಟೆ.
பேசுறாங்கல்ல, நாங்க அந்த டைம்ல ஃபுல்லா சஃபர் ஆயிட்டு தான் அப்போதான் ஈவனே மைண்ட் செட் மாறினானே.
ಟೈಮ್ ನೋಡಿ, nine sorry seven twenty two.
कौन से कौन से फोन में लॉगिन है वो देख सकते हो।
Nine ಟ್ವೆಂಟಿವರೆಗೂ ನಾನು ವೇಟ್ ಮಾಡಬೇಕು.
गूगल एल अकाउंट में जाके चेक करना।
ಅಪ್ಪ ದೇವರೇ, ಇವಾಗ ಕರೆಂಟ್ ಬಂತು.
गूगल अकाउंट में जाके
ಸೊ ನೋಡಿ, ಆವಾಗಲೇ ಎಷ್ಟು ಕತ್ತಲಿತ್ತು, ಕರೆಂಟ್ ಇವಾಗ ಬಂದಿದೆ.
अंदर अंदर ढूंढना पड़ता।
ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ಆಗ್ತಿದೆ. ಮುಂಚೆ ಎಲ್ಲ ಅದು ಫ್ಲೈ ಓವರ್ ಎಲ್ಲ ಏನೂ ಇರಲಿಲ್ಲ, ಇವಾಗ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ.
ஒரே ஆக்சுவலி ஒரே டைமு
ವೇಟಿಂಗ್ ರೂಮ್ಸು ಎಲ್ಲ ಇವಾಗೆಲ್ಲ ಡೆವಲಪ್ ಆಗ್ತಿದೆ.
गूगल में जाके, गूगल जहाँ से हम गूगल
அவங்க கூட வந்து நாங்கள நானும்
ಇದು ನನ್ನ
ओपन करते हैं,
ஸ்ருதியுமே சேர்ந்தே கிளீன்
ಬ್ಯಾಗ್.
वहाँ जाओ, अपनी प्रोफाइल दिखाती, वहाँ टैप करो,
பண்ணிருக்கோம். ஓகேவா? இவன் ஆ அன்னைக்கு
ನೋಡಿ, ಆವಾಗಲೇ ಜನನೇ ಇರಲಿಲ್ಲ.
उसके अंदर अकाउंट्स में जाओ,
இது ஊபர் ஓட்டிட்டு
ಎಂಟು ಮುಕ್ಕಾಲಾಯಿತು,
प्रिवेसी में
உனக்கே தெரியு இவ போனது போறது.
ಇಷ್ಟೊಂದು ಜನ ಬಂದರು ಇವಾಗ.
அதனால நைட் ஷிஃப்ட் போயிட்டு தூங்காம ஃபுல்லா ஊபர் ஓட்டிட்டு நைட்டு
ಇಷ್ಟು ಜನ ಇದ್ದರೆ ಓಕೆ, ಸೇಫ್ಟಿ ಇರುತ್ತೆ. ಇಲ್ಲ
क्या
வந்த உடனே கெளம்புனா.
ಒಬ್ಬೊಬ್ಬರೇ ಎಲ್ಲ ಇರಬೇಕಂದ್ರೆ ತುಂಬ ಭಯ ಆಗುತ್ತೆ.
கெளம்பிட்டு ஊபர் ஓட்டிட்டு காலையில வந்து தூங்கிட்டு இருக்கா.
ಫೈನಲಿ ನನ್ನ ಟ್ರೈನ್ ಬಂತು, ನನ್ನ ಸೀಟು ಸಿಕ್ತು,
नहीं मेरे पास।
தூங்கினு இருக்கா. என்னால முடியல, ரொம்ப ஹெல்த் இஷ்யூன்னு சொல்லி நா அந்த சண்டே மாப்பாவும்
ಕೂತ್ಕೊಂಡೆ. ಇನ್ನು ಖಾಲಿ ಖಾಲಿ ಇದೆ, ಜನಗಳಿನ್ನ ಯಾರೂ
समझ में
கூட வரல.
ಬಂದಿಲ್ಲ. ನೆಕ್ಸ್ಟ್ ಸ್ಟೇಷನ್ನಲ್ಲಿ ಹತ್ಕೋತಾರೆ ಜನಗಳು.
அந்த சண்டே நா தூங்கினு இருந்தே. அவங்களுக்கு மட்டு எப்ப கம்ஃபர்டபுளோ எப்போ கன்வீனியன்ட்டா இருக்கோ அந்த டைம்ல அவங்க எல்லாமே பண்றாங்கல்ல.
ಶಿವಮೊಗ್ಗ ಮತ್ತು ಭದ್ರಾವತಿಯಲ್ಲೆಲ್ಲ ಫಿಲ್ ಆಗುತ್ತೆ. ನನಗಂತೂ ಸೀಟ್ ಚೆನ್ನಾಗಿ ಸಿಕ್ಕಿತ್ತು, ಬೆಡ್ಶೀಟ್ ತಂದಿದ್ದೆ.
எனக்கு ஒடம்புக்கு முடியல, அவனாலயு ஒடம்புக்கு முடியல, அதனால நானு தூங்கினு இருக்கே.
प्रिवेसी में जाओ, अकाउंट्स में,
ஒரு ஒரு டைமு அவ கேக்குறா.
ಮನೇಲಿ ರೊಟ್ಟಿ ತಿಂದು ಬಂದಿದ್ದೆ, ಸೊ ಹಾಗಾಗಿ ಏನೂ ಊಟ ಮಾಡ್ಕೊಂಡಿಲ್ಲ.
अकाउंट में जाओ, प्रिवेसी एंड सेटिंग्स है ना, वहाँ जाओ।
அவ நேர்ல எதுவுமே கேக்க மாட்றாடி, அதுதாண்டி பிரச்சன.
ಎಗ್ ಪಫ್ಸ್ ತಂದ್ಕೊಂಡಿದ್ದೆ, ಅದನ್ನು ತಿಂದೆ.
நேர்ல எதுவுமே கேக்க மாட்றா.
ಸೊ ಸಾಕು.
देखो अकाउंट में होगा सबूत होगा, उतना मेरे को भी याद नहीं है।
ஈவன் ரெண்டு டைமுமே நான் தா வந்து அவகிட்ட கேட்டிருக்கனே, ஸ்ருதி உன் உன்கிட்ட நா கொஞ்சோ பேசணு
ಸೀಟಂತೂ ಚೆನ್ನಾಗಿ ಸಿಕ್ಕಿದೆ.
अरे चुप बैठी हूँ क्या?
சொல்லி அன்னைக்கும் நான் தான் போய்
ಹ್ಞೂ
देखो
உ உனக்கு என்ன ப்ராப்ளம்?
ಬೆಳಗ್ಗೆ ನಾನು ಫೈವಿಗೆ ಬಂದು ಮೆಜೆಸ್ಟಿಕ್ ರೀಚ್ ಆದೆ. ಸೊ ನಾನು ಬಸ್ ಹತ್ಕೊಂಡು ನಮ್ಮ ಪಿ ಜಿ ಕಡೆ ಹೊರಟೆ. ಮತ್ತೆ ಸಿಗೋಣ. ಮತ್ತು ನಾನು ಇನ್ನೂ ಇನ್ನೂ ಜಾಸ್ತಿ ವಿಡಿಯೋ ಮಾಡಬೇಕಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನನಗೆ ಪ್ಲೀಸ್.
அந்த சோப்பு அந்த சோப்பு வாங்கவே மாட்டாங்க. காலி ஆயிடுச்சுன்னா கண்டு கூட மாட்டாங்க. எங்களுக்கு கேட்கறதுக்குமே ஒரு மாரி இருக்கும். அந்த டைம்ல காசு கூட இருக்காது நம்மகிட்ட. உனக்கே தெரியும், பத்து ரூபாய்க்கு நம்ம.
ಬಾಯ್ ಬಾಯ್.